ನಮಸ್ತೆ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಹಾಗೆ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವೀಡಿಯೋ ಬಂದು ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗು ಏನು ತೊಗೊಂಡು ಬಂದೆ, ಯಾವ ಥರ ಸೀರೆ ತೊಗೊಂಡು ಬಂದೆ ಅಂತ ತೋರಿಸ್ತೀನಿ ಇವತ್ತು ನಾನು ತಾಯಿ ಲಕ್ಷ್ಮೀ ದೇವಿಗೆ. ತುಂಬಾ ಖುಷಿ ಆಗುತ್ತೆ ಇಂಥ ಒಂದು ಚೆನ್ನಾಗಿ ಅಂತ ಎಲ್ಲ ಟೈಮಲ್ಲೂ. ಮತ್ತು ಹಾಗೆ ಒಂದು ಸ್ವಲ್ಪ ಮೀಶೋದಲ್ಲಿ ವರ್ಷ ಒಂದು ಡ್ರೆಸ್ ಆರ್ಡ್ರ್ ಮಾಡಿದೆ, ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ಹಾಗೆ ಬಂದು ಒಂದು ದೀಪ ಆರ್ಡ್ರ್ ಮಾಡಿದೆ, ಅದು ಯಾವ ಥರ ಎಷ್ಟು ಪ್ರೈಸ್ ಅಂತ ನಮ್ಗೆ ತೋರಿಸ್ತೀನಿ. ಫಸ್ಟ್ ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಯಾವ ಸೀರೆ ತೊಗೊಂಡು ಬಂದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಬಂದು ನಾನು ಯಾವಾಗಲೂ ಬಂದು ಇದರಲ್ಲೇ ಮನ್ನಾಸಲ್ಲೇ ನಾನು ಸೀರೆಗಳನ್ನ ಚಾಯ್ಸ್ ಮಾಡೋದು. ಯಾಕಂದರೆ ನನ್ನ ಮದುವೆ ಆಗಲಿ ಏನೇ ಫಂಕ್ಷನ್ಗಳಿಗಾದ್ರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂತು ಯಾವುದೇ ಹಬ್ಬಗಳಾದ್ರೂ ನಾನು ಮನ್ನಾಸಲ್ಲೇ ಬೆಸ್ಟ್. ಹಾಗೆ ಬಟ್ಟೆಗಳು ಚೆನ್ನಾಗಿರ್ತವೆ ಮಾತ್ರ ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ. ನಾನು ಅಲ್ಲೇ ತೊಗೊಳ್ಳೋದು ಯಾವಾಗಲೂ. ಹಾಗಾಗಿ ಈ ಸರಿ ನಮ್ಮ ಮನೆ ಲಕ್ಷ್ಮೀ ದೇವಿಗೆ ಸೀರೆ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದು ಬಂದು ಕಡಿಮೆ ಪ್ರೈಸಲ್ಲೇ ತೊಗೊಂಡು ಬಂದೆ. ಯಾಕೆ ಅಂದರೆ ನಾನೇನಷ್ಟು ದುಡ್ಡು ಸೀರೆಗಳಿಗೆಲ್ಲ ವ್ಯರ್ಥ ಮಾಡಲ್ಲ. ನೋಡೋಕ್ಕೆ ಸಿಂಪಲ್ ಆಗಿದ್ರು ಅಲ್ಲ, ಕಡಿಮೆ ಕ್ವಾಲಿಟಿ ಇದ್ರೂ ಗ್ರ್ಯಾಂಡ್ ಲುಕ್ ಇರಬೇಕು, ಆ ಥರನೇ ನಾನು ಸೀರೆಗಳನ್ನ ಪರ್ಚೇಸ್ ಮಾಡೋದು. ಇದು ತಾಯಿ ನಮ್ಮ ಮಹಾಲಕ್ಷ್ಮಿ ದೇವಿಗೆ ಶಾಪಿಂಗ್. ನಮ್ಮ ಮನೆ ಮುದ್ದಾದ ಮಹಾಲಕ್ಷ್ಮಿಗೆ ತಂದಿದ್ದೀನಿ ಸೀರೆನ. ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದು ಬರೀ 600 ಅಷ್ಟೇ, ಜಾಸ್ತಿ ನಾನು ತೊಗೊಂಡು ಬಂದಿಲ್ಲ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ಸರಿ ನಮ್ಮ ಮನೆ ಮಹಾಲಕ್ಷ್ಮಿಗೆ ಯೆಲ್ಲೋ ಕಲರಲ್ಲಿ ಅಮ್ಮನಿಗೆ ಉಡಿಸ್ಬೇಕು ಅಂತ ಹೋದ ವರ್ಷನೇ ಯೆಲ್ಲೋ ಕಲರಲ್ಲಿ ಉಡಿಸ್ಬೇಕಂತ ತುಂಬಾ ಆಸೆ ಆಗಿದ್ದೆ. ಅದು ಹೋದ ವರ್ಷ ಪಿಂಕ್ ಕಲರ್ ತೊಗೊಂಡು ಬಂದೆ. ಮತ್ತು ಆಚೆ ವರ್ಷ ಬ್ಲೂ, ಆಚೆ ವರ್ಷ ನವಿ ಬ್ಲೂ, ಮತ್ತು ಆಚೆ ವರ್ಷ ಯಾವುದು ಬ್ಲೂ ಕಲರ್ ಒಂದು ಇನ್ನೊಂದು ಥರ ಲೈಟ್ ಪಿಂಕ್ ಬ್ಲೂ, ಮತ್ತು ಮೆರೂನು, ರೆಡ್, ಎಲ್ಲ ಥರದ ಸೀರೆನ ಅಮ್ಮಂಗೆ ಹಾಕಿದ್ದೀನಿ. ಇನ್ನೊಂದು ಗ್ರೀನ್ ಕಲರಲ್ಲಿ ತರಬೇಕು, ನೆಕ್ಸ್ಟ್ ಟೈಮು ಗ್ರೀನ್ ಕಲರಲ್ಲಿ ತರಬೇಕು ಅಂತ ಆಸೆ ಇದೆ. ಈ ಸಲ ಇದು ತರಬೇಕು ಅಂತ ನಮ್ಮನೆ ಲಕ್ಷ್ಮೀ ದೇವಿಗೆ. ಹಾಗೆ ಇದು ಬಂದು ಪಿಂಕ್ ಬಾರ್ಡ್ರ್ ಬಂದಿದೆ. ಮಸ್ತ್ ಅಂದರೆ ಮಸ್ತಾಗಿದೆ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಯಾವುದಕ್ಕೆ ಆಗಲಿ ಪಿಂಕ್ ಎಲ್ಲರೂ ಒಂದು ಸೈಡಲ್ಲಿ ಇದ್ದೇ ಇರುತ್ತೆ, ನನ್ನ ಒಂದು ಫೇವ್ರೇಟ್ ಅಂತಲೇ ಹೇಳ್ಬೋದು ಪಿಂಕು. ಹಾಗಾಗಿ ಯಾವ ಮನೇಲಾದ್ರೂ ಒಂದು ಪಿಂಕ್ ಅನ್ನೋದು ನಾನು ತಗೊಳ್ಳೋ ವಸ್ತುಗಳಲ್ಲಿ ಇದ್ದೇ ಇರುತ್ತೆ. ಆ ಥರನೇ ನಾನು ಚಾಯ್ಸ್ ಮಾಡೋದು. ಇದು ನಮ್ಮ ಮನೆಯ ಮಹಾಲಕ್ಷ್ಮಿಗೆ, ನಮ್ಮ ಮನೆಯ ಪುಟ್ಟ ಮಹಾಲಕ್ಷ್ಮಿಗೆ ಸೀರೆ ಮನಸ್ಸಲ್ಲಿ ತೊಗೊಂಬಂದಿದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಮತ್ತು ನನಗಂತೂ ಖುಷಿ ಆಯಿತು ಸೀರೆ, ಆಯಿತಾ. ಮತ್ತು ಈ ಸೀರೆ ನಾನು ಏನು ಮಾಡ್ತೀನಿ ಅಂದರೆ, ಆಲ್ಮೋಸ್ಟ್ ನನ್ನ ಬ್ಲೌಸ್ಗಳ ಯಾವುದೂ ಹೊಲಿಸಿಲ್ಲ, ಯಾವ ಒಂದು ಇಲ್ಲಾಂದರೆ ಇದು 8ನೇ ವರ್ಷದ್ದು ಅವಾಗಲಿಂದ ಮಾಡ್ಕೊಬಂದಿರೋ ಬ್ಲೌಸ್ಗಳದ್ದು ಯಾವುದು ಸ್ಟಿಚಿಂಗೇ ಆಗಿಲ್ಲ, ಎಲ್ಲನೂ ಹಾಗೆ ಇಟ್ಟಿದ್ವಿ. ವರಮಹಾಲಕ್ಷ್ಮಿಗೆ ಉಡ್ಸಿದ ತಕ್ಷಣ ಶನಿವಾರ ಅಲ್ಲ, ಭಾನುವಾರ ವರ್ಷಮ್ಮ ಫ್ರೀ ಇರ್ತಾಳೆ, ಅವಳಿಗೆ ಉಡಿಸ್ತೀನಿ. ಅವಳಿಗೆ ಉಡಿಸಿ ಅವಳನ್ನ ನಮ್ಮ ಮನೇಲಿ ಫಸ್ಟು ನಮ್ಮ ಮನೆ ಒಳಗಿರೋ ಗರ್ಭಗುಡಿಯಲ್ಲಿರೋ ಮಹಾಲಕ್ಷ್ಮಿನ ನೋಡಿ ಖುಷಿ ಪಡ್ತೀನಿ. ಅದಾದ ಮಾರನೇ ದಿನಕ್ಕೆ ನಮ್ಮ ಮನೆಯ ನನ್ನ ಮಗಳು ಮಹಾಲಕ್ಷ್ಮಿ, ಅವಳಿಗೆ ಈ ಸೀರೆ ಹಾಕ್ತೀನಿ. ತಾಯಿಗೆ ಉಡ್ಸಿದ ತಕ್ಷಣ ನೆಕ್ಸ್ಟ್ ಅವಳಿಗೇನೆ ಉಡ್ಸೋದು. ಎಲ್ಲ ಚಿಕ್ಕ ವಯಸ್ಸಿಂದ ನಾನು ಯಾವಾಗ ಲಕ್ಷ್ಮಿ ಕೂರ್ಸೋಕೆ ಸ್ಟಾರ್ಟ್ ಆದೆ ಆವಾಗಲಿಂದನೂ ಆ ಸೀರೆನ ವರ್ಷಮ್ಮನಿಗೆ ಉಡಿಸ್ತೀನಿ. ಅವಳಿಗೆ ಉಡಿಸಿ ಅವಳ ಲಕ್ಷ್ಮಿ ಥರ ಅಲಂಕಾರ ಮಾಡಿ, ಯಾಕಂದರೆ ನಮ್ಮ ಮನೆಯ ನಮಗೆ ಎಲ್ಲನೂ ಕೊಡೋ ದೇವರು ತಾಯಿ ಮಹಾವರಮಹಾಲಕ್ಷ್ಮಿ. ನನ್ನ ಮನೆಯ ಸುಖ ಶಾಂತಿ ಎಲ್ಲನೂ ಕೊಟ್ಟಿರೋದು ನನ್ನ ಮನೆ ಲಕ್ಷ್ಮಿ. ಅವಳಿಗೆ ಉಡಿಸಿ ಅವಳನ್ನ ಎಲ್ಲ ಥರದನ್ನ ನೋಡ್ಕೊಂಡು ಆದಮೇಲೆ ಆ ಸೀರೆನ ವಾಶ್ ಮಾಡಿ ಬೀರುಗಿಟ್ಟ ಮೇಲೆ ಇನ್ನೊಂದು ತೆಗೆಯೋದೇ ಇಲ್ಲ ಫ್ರೆಂಡ್ಸ್, ಅದು ಹಾಗೆ ಇರುತ್ತೆ. ಮತ್ತು ಹಾಗೆ ಬಂದು ವರ್ಷ ಮುನ್ಗೆ ಮತ್ತೆ ಮೀಶೋದಲ್ಲಿ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಡ್ರೆಸ್ ಅಂತೂ, ಸಿಕ್ಕಾಪಟ್ಟೆ ಖುಷಿ ಆಯ್ತಿದೆ. ನೋಡಿ ಟಾಪ್ ಅನ್ ಇದು, ಇದಕ್ಕೆ ಪ್ಯಾಂಟ್ ಇಲ್ಲ ಆಲ್ಮೋಸ್ಟ್. ಅದನ್ನು ನಾನು XL ತರಿಸ್ಕೊಂಡಿದ್ದೀನಿ. ಏಕೆಂದರೆ ಇದು ನಾವು ಅಂಗಡಿಲಾದರೆ ನೋಡಿಕೊಂಡು ಹೇಗೆ ಬೇಕಾದ್ರೆ ತೊಗೋಬೋದು. ಇದು ಹೊರಗಡೆಯಿಂದ ತರಿಸಿರೋದಲ್ಲ ಮೀಶೋದಲ್ಲಿ, ಹಾಗಾಗಿ ಸ್ವಲ್ಪ ಫ್ರೀ ಸೈಜ್ ತರಿಸಿದ್ದೀನಿ ಅವಳಿಗೆ. ಆಮೇಲೆ ಸ್ಟಿಚ್ ಮಾಡಿಕೊಟ್ರೆ ನೀಟಾಗಿ ದಪ್ಪ ಸಣ್ಣ ಆಗ್ತಾ ಇರ್ತಾರೆ ಅಂತ. ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮೀಶೋ ಶಾಪಿಂಗಲ್ಲಂತೂ ಬಟ್ಟೆಗಳಂತೂ ಮಸ್ತ್ ಮಸ್ತಾಗಿ ಬರ್ತಾ ಇದ್ದಾವೆ. ಬಟ್ಟೆಯಲ್ಲಿ ಏನೇ ವಸ್ತು ಆರ್ಡ್ರ್ ಮಾಡಿಕೊಂಡ್ರಂತೂ ಸೂಪರಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಎಕ್ಸ್ಚೇಂಜ್ ಮಾಡಬೇಕು ಅನ್ನೋ ಒಂದು ಇದೇ ಇರಲ್ಲ, ಅಷ್ಟು ಚೆನ್ನಾಗಿದೆ. ಇದು ಟಾಪು. ಅದಕ್ಕೆ ಬಂದು ಬೆಸ್ಟ್ ವೇಲಂತೂ ತುಂಬಾ ದೊಡ್ಡದಾಗೂ ಇದೆ, ಚೆನ್ನಾಗಿದೆ ನೋಡಿ. ವೇಲು ಚೆನ್ನಾಗಿದೆ. ಮೀಶೋ ಶಾಪಿಂಗಲ್ಲಂತೂ ಬಟ್ಟೆಗಳಂತೂ ಒಂದಕ್ಕೊಂದು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದು ತಂದೆ. ಮತ್ತು ಹಾಗೆ ಮತ್ತೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಈ ಸರಿ ತುಂಬ ದಿನದಿಂದ ತೊಗೋಬೇಕು ಅಂತ ಆಸೆ ಇತ್ತು. ಇವತ್ತು ತೊಗೊಂಡೆ ದೇವ್ರ ಮನೇಲಿ ಇಡಲಿಕ್ಕೆ. ಆಲ್ಮೋಸ್ಟ್ ಇದರಲ್ಲಿ ದೊಡ್ಡದಿದೆ ನಮ್ಮ ಮನೇಲಿ. ವರಮಹಾಲಕ್ಷ್ಮಿ ಅಂದ್ರೆ ಹಬ್ಬ ಅಂದ್ರೇ ಏನಾದ್ರು ಒಂದು ಚೇಂಜಸ್ ಇದ್ರೇ ಅದು ನಮಗೆ ಹಬ್ಬದ ಕಲೆ ಕೊಡೋದು. ಹಾಗೆ ಮತ್ತೆ ನೋಡಿ ಇಲ್ಲಿ ಹಾಕಿದ್ರಲ್ಲ, ಅಷ್ಟೇ ಇಲ್ಲಿ ಸ್ಕ್ರೀನ್ ಹಾಕಿದೆ. ಸ್ಕ್ರೀನ್ ತೆಗೆದು ಈ ಥರ ಹಾಕಿದ್ದೀನಿ. ಫುಲ್ ಸೆಟ್ಟು ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನಾಗಿದೆ. ಮತ್ತು ಇನ್ನೊಂದು ನಿಮಗೆ ಸೊಲ್ಯೂಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫಸ್ಟ್ ಇದ್ರ ಪ್ರೈಸ್ ಹೇಳ್ಬಿಡ್ತೀನಿ. ಇದ್ರ ಪ್ರೈಸ್ ಬಂದು ಇಲ್ಲೇ ಇದೆ 140, ಅಂದರೆ 140 ರೂಪಾಯಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ದೀಪ ಇದು ಇಲ್ಲಿ ಫ್ಲವರ್ ಹಾಕಿ ನೀರು ಹಾಕಿ ಸಣ್ಣದಾಗಿ ಗುಲಾಬಿ ಸ್ಟೋನ್ಗಳು ಹಾಕ್ಬಿಟ್ಟು ಬೇಕು ಅಂದರೆ ನಾವು ಆ ದೀಪಗಳನ್ನ ಹಚ್ಚಿ ಇಡ್ಬೋದು. ಆಲ್ಮೋಸ್ಟ್ ಇದು ದೇವ್ರ ಮನೇಲಿ ಒಂಥರ ಸ್ಪೆಷಲ್ ಲುಕ್ ಕೊಡುತ್ತೆ.
ಇದು ಈ ಥರ ಆಯಿತು. ಇದೊಂದು ತೊಗೊಂಡ್ಬಂದೆ. ಈ ಡ್ರೆಸ್ ಬಂದು 350 ರೂಪಾಯಿ, ಸ್ಯಾರಿ ಬಂದು 600 ರೂಪಾಯಿ ಅಷ್ಟೇ. ಮತ್ತು ಇದೊಂದು ಮೆಟೀರಿಯಲ್ಸ್ಗಳನ್ನ ನಾನು ಒಂದು ಶಾಪ್ ಮಾಡಿದ್ದೆ. ಇದನ್ನು ಅಷ್ಟೇ ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಎರಡು ಆರ್ಡ್ರ್ ಮಾಡಿದ್ದೆ, ಇಲ್ಲಿಂದ ಉದ್ದಕ್ಕೂ ಹಾಕಿದ್ದೀನಿ. ಇದ್ರ ಪ್ರೈಸ್ ಬಂದು ಕೇವಲ 240 ರೂಪಾಯಿ, 120 120 ಒಂದೊಂದು ಪೀಸ್ಗೆ ತೊಗೊಂಡು ಏನಾದ್ರು ಒಂದೊಂದು ಥರ ಶಾಪಿಂಗ್ ಮಾಡ್ತಾಯಿದ್ರೇ ಒಂಥರ ಖುಷಿ ಆಗುತ್ತೆ ಹಬ್ಬದ್ದು. ಮತ್ತು ಹಾಗೆ ಅಡುಗೆ ಮನೆಯೂ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ವೀಡಿಯೋ ತೋರಿಸ್ತೀನಿ. ಮತ್ತು ಹಾಗೆ ಸ್ವಲ್ಪ ದೇವ್ರ ಮನೆ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದೆ. ಇವತ್ತು ಸಿಂಪಲಾಗಿ ರಾಯರವಾರ ಮಾಡಿದ್ದೀನಿ ನಾನು. ದೇವ್ರ ಮನೆಯೂ ನೀಟಾಗಿ ಒಂದು ಸ್ವಲ್ಪ ಆಲ್ಟ್ರೇಷನ್ ಕೊಟ್ಟಿದ್ದೀನಿ ಅಷ್ಟೇ. ಇದನ್ನೆಲ್ಲ ತರಿಸ್ಕೊಂಡಿದ್ದೆ ಇದರಲ್ಲಿ. ಆದರೆ ಹಬ್ಬ ಅಂದ್ರೇ ಒಂಥರ ಚೇಂಜಸ್ ಅಂತ ಇರಬೇಕು, ಆಗಲೇ ಖುಷಿ ಆಗೋದು. ಫ್ರೆಂಡ್ಸ್ ಎಲ್ಲ ನಾನು ಒಂಥರ ಸ್ಪೆಷಲಾಗಿ ಈ ಸಲ ಎಲ್ಲ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯ ದೇವ್ರ ಮನೆ ಇದು. ಏನಾದ್ರು ಒಂದು ಆಲ್ಟ್ರೇಷನ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ನನಗೆ ಆ ದೇವ್ರ ಮನೆ ಆಗಲಿ ಅಡುಗೆ ಮನೆ ಆಗಲಿ ಈ ಥರ ಏನಾದ್ರು ಒಂದು ಚೇಂಜಸ್ ಇದ್ರೇ ಮನೆ ಅಂತ ಅನ್ಸ್ಕೊಳ್ಳೋದು, ಹಬ್ಬ ಅಂತ ಅನ್ಸ್ಕೊಳ್ಳೋದು. ಇದ್ದಿದ್ದಕ್ಕೆ ಇರೋದಕ್ಕಿಂತನೂ ಏನಾರು ಸ್ಪೆಷಲ್ ಒಂದು ಚೇಂಜಸ್ ನಾವು ಕೊಡ್ತಾ ಇರಬೇಕು. ಅಡುಗೆ ಮನೆ ದೋಸೆ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಇನ್ನೂ ಒಂದು 2-3 ಐಟಮ್ ಇದೆ ಆರ್ಡ್ರ್ ಮಾಡಿದ್ದೀನಿ. ಏನಾದ್ರು ಕುತ್ಕೊಂಡು ಆರ್ಡ್ರ್ ಮಾಡ್ತೀನಿ. ಆದರೆ ನಮ್ಮ ಮನೇಲಿ ನಮ್ಮಮ್ಮ ಆಗಲಿ ನಮ್ಮ ಮನೆಯವರಾಗಲಿ ನಾನು ಏನೇ ಒಂದು ಆರ್ಡ್ರ್ ಮಾಡಿದ್ರು ಬೇಡ ಅನ್ನಲ್ಲ, ತಗೋ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ. ಕೇಳಿದ್ನ ಆಯಿತು ಆರ್ಡ್ರ್ ಮಾಡ್ಕೊ ಅಂತಾರೆ. ಅದೊಂದೇ ಖುಷಿ ಆಗೋದಷ್ಟೇ, ಇನ್ನೇನಿಲ್ಲ. ಯಾಕಂದರೆ ನಮ್ಮ ಹತ್ರ ಮನಿ ಪ್ರಾಬ್ಲಮ್ ಇರಲ್ಲ, ನಮ್ಮ ಹತ್ರ ಇಲ್ದಿರೋದು ನಮ್ಮ ಹತ್ರ ಮನೇಲಿ ಕೂತಿರೋರ್ಗೆ ಎಲ್ಲಿಂದ ಅಮೌಂಟ್ ಬರುತ್ತೆ ಅಲ್ವಾ. ನಾವು ಅವ್ರು ಪರ್ಮಿಷನ್ ಕೊಟ್ಟರೆ ಏನಾರು ಮಾಡ್ಬೋದು. ಆದರೆ ಮನೇಲಿ ಒಂದು ಸ್ವಲ್ಪ ಗಯ ಗಯ ಅಂತ ಇರ್ತಾರೆ, ಆದರೆ ತಲೆ ಕೆಡ್ಸ್ಕೊಬಾರ್ದು. ಏನಾದ್ರು ನೈಸ್ ಹೊಡಿತಾ ಇರಬೇಕು, ನೈಸ್ ಹೊಡೆದ್ಬಿಟ್ಟು ಮನೆಯವ್ರ ಹತ್ರ ದುಡ್ಡು ಕಿತ್ಕೋಬೇಕು ಅಷ್ಟೇ. ಹೆಣ್ಮಕ್ಳು ಎಷ್ಟಿದ್ರೂ ಆಸೆ ಸಾಲಲ್ಲ, ಏನು ತಂದ್ರೂ ಮನೆಗೆ ಸಾಲಲ್ಲ ಅನ್ನೋದಿರುತ್ತೆ. ಮತ್ತು ಹಾಗೆ ಫ್ರೆಂಡ್ಸ್ ನಿಮಗೊಂದು ಟಿಪ್ಸ್ ಕೊಡ್ತೀನಿ. ಯಾರ್ಯಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರಬೇಕಾದ್ರೆ ಮಡಿ ಮಲ್ಲಿಗೆಯಿಂದ ತೊಗೊಂಡು ಬನ್ನಿ. ಮತ್ತು ಹಾಗೆ ಕೆಲವ್ರು ಏನು ಅಂತಂತಂದರೆ ಮನೆ ಫಸ್ಟು ಗಂಜಲ ಹಾಕಿ ಅರಿಶಿನ ಹಾಕಿ ಮನೆ ಕ್ಲೀನ್ ಮಾಡಿ ಧೂಳು ದುಂಬೆಲ್ಲ ತೆಗೆದು ಮನೇನ ಎಲ್ಲ ಥರ ಸ್ವಚ್ಛವಾಗಿದ್ದು, ನಾವು ಎಷ್ಟೇ ಸ್ವಚ್ಛ ಮಾಡಿದ್ರು ಫಸ್ಟು ಮನೆ ಕ್ಲೀನ್ ಮಾಡಿ, ಹಬ್ಬ ಮಾಡೋರಂತೂ ಮನೆ ಕ್ಲೀನ್ ಮಾಡಿದ್ಮೇಲೆ ತಾಯಿ ಮಹಾಲಕ್ಷ್ಮಿಗೆ ಸೀರೆ ತೊಗೊಂಡು ಬಂದು ಅದರದ್ದೇ ಆದಂಥ ಒಂದು ಫೇಸಸ್ ಇಲ್ಲಿ ಇಡಿ, ಬೀರುಗೆಲ್ಲ ಇಡೋದು ಬೀರುಲಿ. ಯಾಕಂದರೆ ನಾವು ಒಂದೊಂದ್ಸಲಿ ಏನಂದರೆ ವೇರ್ ಮಾಡಿರ್ತೀವಿ, ಆಕಸ್ಮಿಕವಾಗಿ ಇಟ್ಟೆ ಒಂದಿನ ವೇರ್ ಮಾಡಿದಲ್ಲ ಮತ್ತು ಇನ್ನೊಂದ್ಸಲಿ ಹಾಕ್ಕೊಂಡು ಇಡೋಣ ಅಂತ ಅಂದ್ಕೊಂಡು ಇಟ್ಟಿರೋದಕ್ಕೆ ತುಂಬ ಜನ ಇದ್ದಾರೆ. ಹಾಗಾಗಿ ಅದನ್ನೆಲ್ಲ ಆ ಪ್ಲೇಸಸ್ಸಲ್ಲೆಲ್ಲ ಇಡಬೇಡಿ.
ದೇವ್ರಿಗೆ ಸೀರೆ ಬೇಕು ತರಬೇಕಾದ್ರೆ ಮಾತ್ರ ತುಂಬಾ ಭಕ್ತಿಯಿಂದ ತೊಗೊಂಡು, ಸಾರಿ, ತುಂಬ ಶ್ರದ್ಧೆಯಿಂದ ತೊಗೊಂಡು ಬನ್ನಿ. ಮನೆ ಕ್ಲೀನ್ ಮಾಡಿದ್ಮೇಲೆ ತಾಯಿ ವರಮಹಾಲಕ್ಷ್ಮಿದು ಸೀರೆ ತೊಗೊಬನ್ನಿ. ಹಾಗೆ ಮನೆಗೆ ತಂದಿಡಬಾರ್ದು, ಅದು ನಮಗೆ ಶ್ರೇಯಸ್ಸಾಗಲ್ಲ. ಯಾಕಂದರೆ ಮಡಿ ಮೈಲಿಗೆ ಅನ್ನೋದು ನಾವು ವ್ರತ ಆಚರಿಸ್ತೀವಿ ಅಂದರೆ ಮಡಿ ಮೈಲಿಗೆ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನೋಡೇ ಮಾಡಬೇಕು. ಮತ್ತು ಹೇಗೆ ಬೇಕಾ ಹಾಗೆ ಮಾಡೋಂಥ ಪದ್ಧತಿನೂ ಅಲ್ಲ ಇದು. ಫ್ರೆಂಡ್ಸ್, ವ್ರತ ಮಾಡ್ತಾಯಿದ್ದೀವಿ ಅಂದಮೇಲೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಅದರದ್ದೇ ಆದಂಥ ಒಂದು ಇದಿರುತ್ತೆ, ನಿಯಮ ಪಾಲನೆಗಳಿರ್ತವೆ, ಅದನ್ನು ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ನನ್ನ ಒಂದು ಶಾಪಿಂಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್ ಅಂತ ಕೇಳ್ಕೊತೀನಿ ಎಲ್ಲರಿಗೂ.